Ranadeepsurjewala sir ಅವರು ಇವತ್ತು ನನಗೆ 3ರಿಂದ 4 ಗಂಟೆ ಮಧ್ಯೆ ಒಂದು 20 ನಿಮಿಷ ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು. ಸರಿಸುಮಾರು 45 ನಿಮಿಷ ಮಾತಾಡೋ ಅವಕಾಶ ಸಿಕ್ತು ನನಗೆ. ಸೊ ಕಳೆದ 2 ವರ್ಷದಲ್ಲಿ ಕ್ಷೇತ್ರದಲ್ಲಾಗಿರೋ ಅಭಿವೃದ್ಧಿ, ಗ್ಯಾರಂಟಿ ಅನುಷ್ಠಾನದ ಬಗ್ಗೆ ಒಂದು ಕ್ವಶನ್ ಇಯರ್ಸ್ ಇತ್ತು. ನಾನು ನಮ್ಮ ಕ್ಷೇತ್ರದಲ್ಲಿ ಗ್ಯಾರಂಟಿಗಳು ತುಂಬಾ ಯಶಸ್ವಿಯಾಗಿ ಇಂಪ್ಲಿಮೆಂಟ್ ಆಗಿದೆ, ಮತ್ತೆ ನಮ್ಗೆ ಏನ್ ಅನುದಾನ ಬರ್ಬೇಕಾಗಿತ್ತು ಅದು ಕರೆಕ್ಟ್ ಆಗಿ ಬಂದಿದೆ. ಆ ರಿಪೋರ್ಟ್ಸ್ ಜೊತೆ ನಮ್ಮ ಕಾರ್ಯಕ್ರಮಗಳು ಅಂದ್ರೆ ಗ್ರಾಸ್ ರೂಟ್ ಲೆವೆಲ್ ಹೇಗೆ ಅಂತ, ಮೊದಲನೇದು ನಮ್ಮೂರಿಗೆ ನಮ್ಮ ಶಾಸಕ ಅಂತ 188 ವಿಲೇಜ್ ಕವರ್ ಮಾಡಿದೀನಿ. ಅಂದ್ರೆ ಎಂಟೈರ್ ಬ್ಯೂರೋಕ್ರೆಸಿನ ಹಳ್ಳಿ ಕರ್ಕೊಂಡೋಗಿ ನೆಲದ ಮೇಲೆ ಚಾಪೆ ಮೇಲೆ ಕೂರಿಸಿ ಜನರ ಕಷ್ಟ ಕೇಳೋದು, ಬೆಳಗ್ಗೆ ಒಂದು 6:30ರಿಂದ 11:30 12 ಗಂಟೆವರೆಗೂ. ಈ ತರ 188 ವಿಲೇಜಸ್ ಮುಗಿಸಿದೀನಿ ನಮ್ಮೂರಿಗೆ ನಮ್ಮ ಶಾಸಕ. ಅದನ್ನು ಸುರ್ಜೇವಾಲ ಸರ್ ಹೇಳಿದೆ, ಅಪ್ರಿಶಿಯೇಟ್ ಮಾಡಿದ್ರು. ನಂತರ ನಮಸ್ತೆ chickballapur ಅಂತ ಪ್ರತಿ ಮನೆಗೆ ಹೋಗಿ ಕಷ್ಟ ಕೇಳೋದು, ಇದು ಟೌನ್ ಅಲ್ಲಿ 14 ವಾರ್ಡ್ ಮುಗಿಸಿದೀನಿ, ಅದಕ್ಕೂ ಅಪ್ರಿಶಿಯೇಟ್ ಮಾಡಿದ್ರು. ಮತ್ತೆ ಡಿಜಿಟಲ್ chickballapur ಅಂತ ಸರ್ ಇದನ್ನ ಸಾಧ್ಯ ಆದ್ರೆ ಇದನ್ನ ಸ್ಟೇಟ್ ಲೆವೆಲ್ಗೆ ಇಂಪ್ಲಿಮೆಂಟ್ ಮಾಡಬಹುದಾ ಅನ್ನೋದು ಒಂದು ಮಾತು ಬಂತು. ಅಂದ್ರೆ ಪ್ರತಿ ಮನೆಗೂ QR code ಕೊಟ್ಟು ಅವ್ರೊಂದು ಸಮಸ್ಯೆನ ಹಾಕಿದ್ರೆ ಅದನ್ನ ಆನ್ಲೈನ್ ಅಲ್ಲಿ ರೆಸ್ಪಾಂಡ್ ಮಾಡೋದು. ನನ್ನ ಕ್ಷೇತ್ರದಲ್ಲಿ 5,000ಕ್ಕೂ ಹೆಚ್ಚು ಅರ್ಜಿಗಳು ವಿಲೇವಾರಿ ಮಾಡಿದ್ದೀನಿ. ಆ ಡೀಟೇಲ್ಸ್ ನ ಸರ್ಗೂ ಕೊಟ್ಟೆ. ಮತ್ತೆ ಇನ್ನು ನನ್ನ ವೈಯಕ್ತಿಕ ಇನಿಷಿಯೇಟಿವ್ ಅಮ್ಮ ಆಂಬುಲೆನ್ಸ್ ಅಂತ 10 ಆಂಬುಲೆನ್ಸ್. ಇದ್ರ ವಿಶೇಷತೆ ಏನು ಅಂದ್ರೆ 24x7 ಕೆಲಸ ಮಾಡುತ್ತೆ. 12 ನಿಮಿಷದೊಳಗಡೆ ಆಂಬುಲೆನ್ಸ್ ನ ಮನೆ ಮುಂದೆ ನಿಲ್ಲಿಸ್ತೀವಿ. ಇದು ಟೋಟಲ್ ನನ್ನ ಪರ್ಸನಲ್ ಎಕ್ಸ್ಪೆಂಡಿಚರ್ ಇಂದ ಆಗಿದೆ. ಇದು ಮುಂದಿನ ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಹೇಗೆ ಎಫೆಕ್ಟಿವ್ ಆಗಿ ನಿರ್ವಹಿಸಬಹುದು ಅಂತ. ಮತ್ತೆ ಕೊನೆಯದಾಗಿ ಬಂದ್ರೆ ಇನ್ನು ನನ್ನ ಇನಿಷಿಯೇಟಿವ್ಸ್ ಎಲ್ಲ ಹೇಳಿದ ನಂತರ ಮತ್ತೆ ಆರ್ಗನೈಸೇಷನ್ ವಿಚಾರ ಮಾತಾಡಿದ್ರೆ ಹೇಗೆಲ್ಲ ನಾವು ಸಂಘಟನೆ ಮಾಡ್ಬೋದು, 28 ಅಲ್ಲಿ ಪವರ್ಗೆ ಹೇಗೆ ಬರ್ಬೋದು, ಇವೆಲ್ಲ ಕೆಲವು ಇನ್ಪುಟ್ಸ್ ಕೊಟ್ರು. ಬಹಳ ನಾನು 20 ನಿಮಿಷ ಅನ್ಕೊಂಡಿದ್ದೆ, 45 ನಿಮಿಷದವರೆಗೂ ನನ್ಗೆ ಅವಕಾಶ ಸಿಕ್ತು. ನನ್ನ ಮತ್ತಷ್ಟು ಬಿಜೆಪಿಯನ್ನ ಅದೇ ಗಟ್ಟಿತನದಿಂದ ಯಾವುದೇ ಅಂಜಿಕೆ ಇಲ್ಲದೆ ಇನ್ನ ಕೆಲವು ವಿಚಾರಗಳು ಎಲ್ಲ ಚರ್ಚೆ ಮಾಡ್ಲಾಯ್ತು, ಅದೆಲ್ಲ ಹೇಳಿದ್ರು. ಸೊ ಮತ್ತಷ್ಟು ಸ್ಫೂರ್ತಿ ತುಂಬಿದ್ರು, ಮತ್ತಷ್ಟು ಎಫೆಕ್ಟಿವ್ ಆಗಿ ಗಟ್ಟಿಯಾಗಿ ಪಾರ್ಟಿ ಪರವಾಗಿ ಡಿಫೆಂಡ್ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಹಿಂಜರಿಕೆ ಬೇಡ ಅಂತ ಒಂದು ಧೈರ್ಯ ಹೇಳಿದ್ರು. ಯಾಕಂದ್ರೆ ಬಿಜೆಪಿ ಅವರು ಕೆಲವರು ಬಹಳ ನನ್ನ ಮೇಲೆ ಪ್ರೀತಿ ತೋರಿಸಿ ಒಂದ್ ಏಳೆಂಟು ಡಿಫಾಮೇಶನ್ಸ್ ಎಲ್ಲ ಹಾಕಿದ್ದಾರೆ. ಸೊ ಅದು 70 ಆದ್ರೂ ಎದುರಬಾರ್ದು ಅಂತ ಒಂದು ಪುಟ್ಟ ಆಗ್ಲಿಲ್ಲ.
ನಿಮ್ಮ ಕೆಲಸಕ್ಕೆ ವಿಚಾರವಾಗಿ ಸಮಾಧಾನವಾಗಿದ್ದಾರೆ.
ನನ್ನ ಕೆಲಸದ ವಿಚಾರದಲ್ಲಿ ಸಮಾಧಾನವಾಗಿದ್ದಾರೆ, ಮತ್ತೆ ನನ್ಗೆ ಒಳ್ಳೆ ಭವಿಷ್ಯ ಇದೆ ಅಂತ. ಲಾಸ್ಟ್ ಅಲ್ಲಿ ರೆಡ್ಡಿ ಸಾಹೇಬರು ಬಂದಿದ್ರು, ಅದಕ್ಕಿಂತ ಮುಂಚೆ ಪುಟ್ಟಸ್ವಾಮೇಗೌಡ ಸರ್ ಬಂದಿದ್ರು.
ಸರ್, ಈಗ ಪ್ರಮುಖವಾಗಿ
ನಾವು ಈಗ ನಮ್ಮ ಉಸ್ತುವಾರಿ ಸಚಿವರು MC sir ಇದ್ದಾರೆ, ನಮ್ಮ ಎಲ್ಲದಕ್ಕೂ ಸ್ಪಂದಿಸ್ತಿದ್ದಾರೆ. ನಮ್ದು ಯಾವುದೇ ಕಂಪ್ಲೇಂಟ್ಸ್ ಇರಲಿಲ್ಲ. ನಮ್ದೇನು ಅಂದ್ರೆ ಜಸ್ಟ್ ಇಂಪ್ಲಿಮೆಂಟೇಷನ್ ಹೆಂಗಿದೆ, ಈಗ ಅದು ಹೆಂಗ್ ತಗೊಂಡಿದ್ದಾರೆ ಅಂದ್ರೆ ಸರ್, ಸೀಕ್ವೆನ್ಸ್ ಅಸೆಂಬ್ಲಿ ನಂಬರ್ ನೋಡಿ, ಈಗ 140, 141, 142 ಈ ತರ ತಗೊಂಡೋಗಿದ್ದಾರೆ ಓಲ್ಡ್ ಮೈಸೂರಿಂದ. ಸೊ ಆ ಸೀಕ್ವೆನ್ಸ್ ಅಲ್ಲಿ ನನ್ನ ಅಸೆಂಬ್ಲಿ ಬಂದಿದೆ. ಆ ಚರ್ಚೆ ಚೆನ್ನಾಗಾಯ್ತು. ಮತ್ತೆ ನಮ್ ಕೆಲವು ರಿಕ್ವೈರ್ಮೆಂಟ್, ಏನ್ ರಿಕ್ವೈರ್ಮೆಂಟ್ ಇದೆ ಅಂತ ಕೇಳಿದ್ರು. ನಾನು ಒಂದ್ 2-3 ವಿಚಾರ ಪ್ರಸ್ತಾಪಿಸಿದೀನಿ. ಸರ್, ನನಗೆ ಒಂದು 80 ಹಳ್ಳಿಗೆ ಇನ್ನೂ ವಾಟರ್ ಫಿಲ್ಟರ್ ಹಾಕ್ಸೋದಿದೆ. ಆದ್ರೆ ಬಡ್ಜೆಟ್ ಅಲ್ಲಿ ಏನಾಗಿರುತ್ತೆ, ಈಗ ನಮ್ಗೊಂದು ಅನುದಾನ ಕೊಟ್ಟಾಗ ನಾನು ಡೈರೆಕ್ಟ್ ಆಗಿ ಎಲ್ಲ ಬಡ್ಜೆಟ್ ಎತ್ಕೊಂಡು ವಾಟರ್ ಫಿಲ್ಟರ್ ಹಾಕ್ಸಕ್ಕಾಗಲ್ಲ, ರಿಸ್ಟ್ರಿಕ್ಷನ್ಸ್ ಇರುತ್ತೆ. ರೋಡ್ಗಿಷ್ಟು, PWDಗಿಷ್ಟು, ಬಿಲ್ಡಿಂಗ್ಸ್ಗಿಷ್ಟು, ಎಜುಕೇಶನ್ಗಿಷ್ಟು. ನನಗೆ ಒನ್ ಟೈಮ್ ಏನಾದರೂ ಒಂದು 80 ಹಳ್ಳಿಗೂ ವಾಟರ್ ಫಿಲ್ಟರ್ ಹಾಕ್ಸಕ್ಕೆ ಒಂದು ಸ್ಪೆಷಲ್ ಪರ್ಮಿಷನ್ ಕೊಡಿ ಗೌರ್ಮೆಂಟ್ ಅಲ್ಲಿ, ಒಂದು 10-12 ಕೋಟಿ ಆಗುತ್ತೆ. ಈಗ ನಮ್ಗೆ 50 ಕೋಟಿ ಕೊಡ್ತಿದ್ರಲ್ಲ, ಅದೊಂದು ರಿಕ್ವೆಸ್ಟ್ ಇತ್ತು. ಮತ್ತೆ ಕೆಲವು ಸೋಷಿಯಲ್ ಇಶ್ಯೂಸ್ ವಿಚಾರವಾಗಿ ನಾನು ಸರ್ ಜೊತೆ ಡಿಸ್ಕಸ್ ಮಾಡಿದೆ, ಬಹಳ ಚೆನ್ನಾಗಾಯ್ತು. ನನಗೆ ಮತ್ತಷ್ಟು ಧೈರ್ಯ ತುಂಬಿದ್ರು. ಲಾಸ್ಟ್ ಟೈಮ್ ನನ್ನ ಮೆಜಾರಿಟಿ 11,000 ಇತ್ತು, 28ಗೆ that should be double, ಇನ್ನೂ ಜಾಸ್ತಿ ಇರಬೇಕು ಅಂತ ಹೇಳಿದ್ರು.
ಸರ್, ನಿಮ್ಮ ವಿರುದ್ಧ
ಅದು ನನ್ಗೇನು ಇದು 1 to 1 ಇತ್ತು ಸರ್. ಆಕ್ಚುಲಿ ನನಗೂ surjevala ಸರ್ಗೂ ಅಭಿಷೇಕ್ ದತ್ ಸರ್ಗೂ ಇಷ್ಟೇ ಜನ ಇದ್ವಿ. ಮತ್ತೆ ಎಲ್ಲ ಕೇಳಿದ್ರು ನೆಕ್ಸ್ಟ್ ಜಿಲ್ಲಾಧ್ಯಕ್ಷರನ್ನ ಯಾರನ್ನ ಮಾಡ್ಬೇಕು, ನಮ್ಮ ಅಭಿಪ್ರಾಯ ಕೇಳಿದ್ರು ವೈಯಕ್ತಿಕವಾಗಿ. ನಾನು ಒಂದು ರಿಕ್ವೆಸ್ಟ್ ಮಾಡಿದ್ದೀನಿ, ಒಂದು ಸಾಧ್ಯ ಆದ್ರೆ ಒಂದು OBCಗೆ ಒಂದು ಅವಕಾಶ ಮಾಡ್ಕೊಡಿ ಅಂತ.
ಇಲ್ಲ, ನಿಮ್ ಕೈಗೆ ಎಲ್ಲ ಸಚಿವರು ಸಿಗ್ತಾ ಇದಾರಂತ ಸರ್.
ಅಲ್ಲ, ನನಗೆ ನೋಡಿ ಸರ್, ವೈಯಕ್ತಿಕವಾಗಿ ನನಗೆಲ್ಲಾ ಸಚಿವರು ಸಿಗ್ತಿದ್ದಾರೆ, ನಾನು ಹೆಚ್ಚು ಅನುದಾನನು ತಗೊಂಡೋಗಿದ್ದೀನಿ, ನನಗೆಲ್ಲಾ ಸಚಿವರು ಸ್ಪಂದಿಸ್ತಿದ್ದಾರೆ. ನನಗಂತ ಅನುಭವ ಖಂಡಿತವಾಗ್ಲೂ ಗ್ಯಾರಂಟಿಯಲ್ಲಿ ಇಂಪ್ಲಿಮೆಂಟೇಷನ್ ಆಗಿದೆ. ನನಗೆ CM DCM ಅವರು ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಿದ್ದಾರೆ. ನನಗಂತ ಅನುಭವ ಇಲ್ಲ, ಒಳಗಡೆ ಅಂತ ಚರ್ಚೆ ಬರಲೇ ಇಲ್ಲ. ನಾವೇನ್ ಕೆಲಸ ಮಾಡಿದೀವಿ, ನಾವ್ ಇನ್ನೇನ್ ಮಾಡ್ಬೇಕು, ಪಾರ್ಟಿನ ಗಟ್ಟಿಯಾಗಿ ಹೇಗೆ ಪಾರ್ಟಿ ಜೊತೆ ನಿಲ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಯ್ತು. ನನ್ಗೆ 45 ನಿಮಿಷ ಮೋಸ್ಟ್ಲಿ ನಂದೇ ಹೈಯೆಸ್ಟ್ ಅನ್ಸುತ್ತೆ.
ಅಂದ್ರೆ ತೃಪ್ತಿಯಾಗಿದ್ದೀರಾ?
ನಾನು ತುಂಬಾ ತೃಪ್ತಿಯಾಗಿದೆ. ಅವ್ರೊಂದು ಪದ ಬಳಸಿದ್ರು, ಒಳ್ಳೆ ಭವಿಷ್ಯ ಇದೆ ಅಂತ. ಮೋಸ್ಟ್ಲಿ ಆ ಭವಿಷ್ಯದ ನಿರೀಕ್ಷೆಯಲ್ಲಿದ್ದೀನಿ.
Okay.
Thank you.